ಹಾಯ್ ಎಲ್ಲರಿಗೂ good morning, welcome back to my channel. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದ್ರೆ ಸ್ವಲ್ಪ ಮತ್ತೆ ಸ್ಟಿಚ್ ಮಾಡೋದು ಎಂಬ್ರಾಯ್ಡ್ರಿ ಎಲ್ಲ ಬಂದವು. ಹಾಗಾಗಿ ಆಮೇಲೆ ಮಟೀರಿಯಲ್ ತರಬೇಕಂದ್ರೂ ಆಗಾಕತ್ತೇ ಇಲ್ಲ. ನನಗೆ ಸ್ವಲ್ಪ ಫ್ರೀ ಟೈಮು ಸಿಗಾಕತ್ತಿಲ್ಲ. ನನಗೆ ಫ್ರೀ ಟೈಮ್ ಇದ್ದಾಗ ಇವ್ರು ಫ್ರೀ ಆಗಿರಂಗಿಲ್ಲ, ಹಿಂಗೆ ಆಗಾಕತ್ತೈತಿ. ಅದಕ್ಕೆ ನೋಡಬೇಕು ಯಾವಾಗ ಹೋಗೋದಾಗ್ತದಂತ. ಈ ವೀಕ್ ಒಳಗೆ ಹೋಗಲೇಬೇಕು. ಸ್ವಲ್ಪಿಷ್ಟು ಕೊಬ್ಬರಿ ಇವೆಲ್ಲ ರೆಡಿ ಮಾಡಿಟ್ಟಿನಿ ಅದು, ಬಟ್ ಅದು ಗಾಣಕ್ಕೆ ಹೋಗೋದು ಬೇಡ, ಇಲ್ಲೇ ಮನ್ಯಾಗ ಮಾಡಿದ್ರಾತು ಅಂದ್ಕೊಂಡಿನಿ. ಅದಕ್ಕಾಗಿ ಅದಕ್ಕಿನ್ನೂ ಟೈಮ್ ಕೂಡ ಬಂದಿಲ್ಲ. ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಬೇಗ ಬೇಗ ಕೆಲಸ ಆಗ್ಬಿಡ್ತಾವು. 8:30ಗೆ ಆಲ್ರೆಡಿ ನಂದು ಎಲ್ಲ ಅಡುಗೆ ಆಗಿ ಮತ್ತು ಟಿಫನ್ನು ಮಾಡಕತ್ತೆ. ಸ್ವಲ್ಪ Paddu ಮಾಡ್ಬೇಕಂತೇಳಿ ವಾರ ಇತ್ತಲ್ಲ, ಅದಕ್ಕೆ ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ, ಅದಕ್ಕೆ ಮಾಡಿದ್ದೆ. ಹಿಟ್ಟು ಚಲೋ ಬಂದಿತ್ತಿದ್ದು, ಅರ್ಧ ಡಬ್ರಿ ಆಗಿತ್ತು. ನೈಟ್ ಬೆಳಗ್ಗೆ ಅಂದ್ರೆ ಪೂರ್ತಿ ಆಗಿಬಿಟ್ಟಿತ್ತು ಉಕ್ಕು ಬಂದು. ಈ ಥರ ಆದಾಗ ಟೇಸ್ಟ್ ಆಗಿ ಆಗ್ತಾವು, ವಡೆ ಆಗಲಿ, ದೋಸೆ ಆಗಲಿ, ಪಡ್ಡಾಗಲಿ ಈ ಥರ. ಇದು ಸ್ವಲ್ಪ ಪಿಕೋ ಫಾಲ್ಸ್ ಮಾಡೋದಿತ್ತು, ಎರಡು ಸಾರಿ ಮಾಡಿ ಇದು ಸ್ವಲ್ಪ ಡಿಸೈನ್ ಮಾಡಬೇಕು. ಇವಕ್ಕೆಲ್ಲ ನಾನು ಹಗಲಿನ ಥ್ರೆಡ್ ಎಲ್ಲ ಸೆಲೆಕ್ಟ್ ಮಾಡಿ ಇಟ್ಟಿರ್ತೀನಿ, ಯಾಕಂದ್ರೆ ನೈಟ್ ಅಂದರೆ ಶೇಡ್ ಚೇಂಜ್ ಆಗ್ತಾವಂತೇಳಿ. ಇಲ್ಲಿ ಮಷೀನಿಗೆ ಆಯಿಲ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿನಿ, ಇನ್ನೇನು ಸ್ಟಿಚ್ ಮಾಡಬೇಕು.
Who stopped you?
ಸ್ವಲ್ಪ ಹೊತ್ತಾದಮೇಲೆ ಎಣ್ಣೆ ಎಲ್ಲ ಬಿದ್ದುಬಿಡುತ್ತಲ್ಲ ಬಟ್ಟೆ ಒಳಗೆ, ಅದಕ್ಕೆ ಸ್ವಲ್ಪ ಹೊತ್ತಾದ್ಮೇಲೆ ಸ್ಟಿಚ್ ಮಾಡ್ತೀನಿ. ನಿನ್ನೆ ನೈಟು ನಾನು ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಎಡಿಟ್ ಮಾಡಿದ್ದೆ, ಅದ್ರದ್ದು ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ನಾನು. ಯಾಕಿದು ವಿಡಿಯೋ ನಿಮ್ಗೆ ಹಾಕಕತ್ತೀನಿ ಅಂದ್ರೆ, ಎಂಬ್ರಾಯ್ಡ್ರಿ ಹಾಕೋರಾಗಲಿ ಆಮೇಲೆ ಮಾಡೋರಾಗಲಿ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರಬೇಕು. ಯಾಕಂದ್ರೆ ನಿಮಗೆ ಡಿಸೈನು, ಕೆಲವರು ಡಿಸೈನ್ ನೋಡಿ ಇದು ಲೈನ್ ಇರಬಾರ್ದಾಗಿತ್ತು ಅಂಥೇಳಿ ಮನ್ಸೊಳಗೆ ಅಂದ್ಕೊಂಡು ಕ್ಯಾನ್ಸಲ್ ಮಾಡಿರ್ತಾರೆ. ಬಟ್ ಅದು ನಿಮ್ಗೆ ಯಾವ್ದು ಇಷ್ಟ ಆಗಂಗಿಲ್ಲ ಅದನ್ನು ನಾವು ಕಟ್ ಮಾಡಿ ತೆಗಿಬೋದು. ಆಮೇಲೆ ಕಸ್ಟಮರ್ಗೆ ಯಾವ ರೀತಿ ಬೇಕು ಆ ರೀತಿ ನಾವು ಆಲ್ಟ್ರೇಷನ್ ಮಾಡ್ಬೋದು. ಇದು ಸಾಫ್ಟ್ವೇರ್ ಇರ್ತೈತಿ, ಇದು ಮಷಿನ್ ಜೊತೆನ ಕೊಟ್ಟಿರ್ತಾರೆ ನಮ್ಗೆ. ಕೆಲವ್ರು ಏನು ಮಾಡ್ತಾರೆ, ತೆಳ್ಳಗಿದವ್ರಿಗೂ ಸೇಮ್ ಮೆಜರ್ಮೆಂಟು, ದಪ್ಪ ಇದ್ದವ್ರಿಗೂ ಸೇಮ್ ಮೆಜರ್ಮೆಂಟ್ ಹಾಕಿರ್ತಾರೆ. ಸ್ವಲ್ಪ ಜನ ನನ್ಗೆ ಹೇಳಿದರು, ಈ ಥರ ಆಗೈತಿ ಎಂಬ್ರಾಯ್ಡ್ರಿದು, ನೆಕ್ ದೊಡ್ಡದಾಗೈತ್ರಿ ನಮ್ಗೆ, ನೆಕ್ ಸಣ್ಣದಾಗೈತೆ ಅಂಥೇಳಿ. ನಾವು ದೊಡ್ಡದು ಬೇಕಂದ್ರೆ ಈ ಥರ ಪ್ಯಾಚ್ ಬರುತ್ತೆ. ನಮ್ಮ ಸಣ್ಣ ಮಷಿನ್ ಇರುತ್ತಲ್ಲ, ಇದ್ರೊಳಗೆ 9.5 10 ಅಂದ್ರೆ ಅದ್ರೊಳಗೆ ಆರಾಮ್ಸೆ ಹಾಕ್ಬೋದು. ಅದ್ರ ಮೇಲೆ ಈ ಥರ ನಾವು ಪ್ಯಾಚ್ 4 ಇಂಚು 3 ಇಂಚು ಈ ಥರ ಇರುತ್ತೆ. ಇದನ್ನು ನಾವು ಎಡಿಟ್ ಮಾಡಿಕೊಂಡು ಆ ನೆಕ್ಕಿಗೆ ಜೋಡಿಸ್ಕೊಂಡು ನೆಕ್ ದೊಡ್ಡದು ಮಾಡಿ ಕೊಡ್ಬೋದು ಕಸ್ಟಮರ್ಗೆ, ಯಾರು ಎಂಬ್ರಾಯ್ಡ್ರಿ ಮಾಡ್ತಿರ್ತೀರಲ್ಲ ಅವರು. ನೋಡಿರಿ, ಈ ಥರ ಇದು ಲೆಫ್ಟ್, ಆಮೇಲೆ ಇದು ರೈಟ್, ಈ ಥರ ಇದು ಇರುತ್ತೆ, ಸಾಫ್ಟ್ವೇರ್ ಇರ್ತೈತಿ. ಇದ್ರೊಳಗೆ ನಮ್ಗೆ ಯಾವ್ದು ಲೈನ್ ಬೇಡ, ಆಮೇಲೆ ಫ್ಲವರ್ ಬೇಡ, ಅದನ್ನೆಲ್ಲ ನಾವು ಡಿಲೀಟ್ ಮಾಡ್ಕೋಬೋದು. ಆಮೇಲೆ ಎಕ್ಸ್ಟ್ರಾ ಬೇಕಂದ್ರೆ ಕಾಪಿ ಪೇಸ್ಟ್ ಮಾಡ್ಕೋಬೋದು. ಇದು ಒಂಥರ ಪೇಂಟಿಂಗ್ ಎಲ್ಲ ಮಾಡ್ತಿದ್ವಲ್ಲ ನಾವು ನೀವು ಸ್ಕೂಲ್ನಾಗಿದ್ದಾಗ, ಆ ಥರ ನಮಗೆ ಹೆಂಗೆ ಬೇಕಂಗೆ ಇದನ್ನು ಡಿಸೈನ್ ಮಾಡ್ಕೋಬೋದು. ಇವೆರಡು ಈಗ ತೋರಿಸಿದ್ದೆಲ್ಲ ಅದು ಬುಟ್ಟ, ಇದು ಸ್ಲೀವು. ಸ್ಲೀವ್ ಒಳಗೆ H1 ಮತ್ತು H2 ಅಂತ ಇರುತ್ತೆ. ಈ ಥರ ಎಲ್ಲ ನಾವು ಫಸ್ಟ್ ನಾವು ಡಿಸೈನ್ ಮಾಡೋಕ್ಕಿಂತ ಮುಂಚೆನೇ ಇದ್ರೊಳಗೆಲ್ಲ ಚೆಕ್ ಮಾಡ್ಕೋಬೋದು. ಆಮೇಲೆ ಎಂಬ್ರಾಯ್ಡ್ರಿ ಮಾಡುವಾಗ ಮಷಿನ್ ಯಾವ ಥರ ರನ್ ಆಗುತ್ತೆ ಅದು ತೋರಿಸ್ತೈತಿ. ಇದೆಲ್ಲ ಸಾಫ್ಟ್ವೇರ್ ಅಷ್ಟು ಚಲೋ ಐತಿದ್ದು. ಈಗ ಬಟ್ಟೆ ಮೇಲೆ ಹಾಕ್ಬಿಟ್ವಿ ಅಂದ್ರೆ ನಾವು ಏನೂ ಮಾಡೋಕ್ಕೆ ಬರೋಂಗಿಲ್ಲ, ಎಂಬ್ರಾಯ್ಡ್ರಿ ಅಂತೂ ಬಿಚ್ಚಾಕೆ ಬರೋಂಗಿಲ್ಲ, ಬಂದರೂ ಭಾಳ ಕಷ್ಟ. ಆಮೇಲೆ ಬಟ್ಟೆ ಹರಿಯೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹಾಗಾಗಿ ಇದ್ರೊಳಗೆ ಒಂದು ಸಲ ಚೆಕ್ ಮಾಡಿಕೊಂಡು ಹಾಕೋದು ಬೆಟರ್ ಅಂತ ನನಗೆ ಅನಿಸ್ತೈತಿ. ಈ ಥರ ಎಡಿಟ್ ಮಾಡಿಕೊಂಡು ನಾನು ಪೆನ್ ಡ್ರೈವಿಗೆ ಹಾಕ್ಕೊಂಡಾದಮೇಲೆ ಮಷಿನಿಗೆ ಹಾಕ್ತೀನಿ. ನಾನು ಯಾಕೆ ಚೆಕ್ ಮಾಡ್ತೀನಿ ಅಂದರೆ, ನಾನು ಅದು ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ನನಗೆ ಎಕ್ಸ್ಪೀರಿಯೆನ್ಸ್ ಆಗೈತಿ. ಬ್ಲ್ಯಾಂಕ್ ಆಗಿ ಹಾಕಿಬಿಟ್ರೆ ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರೋಂಗಿಲ್ಲ ಅಂತೇಳಿ ಒಂದು ಸಲ ಚೆಕ್ ಮಾಡಿಕೊಂಡು ಅವ್ರ ಸೈಜಿಗೆ ಅದನ್ನು ಆಲ್ಟ್ರೇಷನ್ ಮಾಡಿನ ನಾನು ಯಾರಿಗಾದರೂ ಎಂಬ್ರಾಯ್ಡ್ರಿ ಹಾಕೋದು. ಈಗ ನಾವು ಈ ಸ್ಯಾರಿಗನ ಎಂಬ್ರಾಯ್ಡ್ರಿ ಹಾಕಬೇಕು. ಇದು ವೈಟು ಮತ್ತು ರೆಡ್ ಮಿಕ್ಸ್ ಐತಿ ಸ್ಯಾರಿ. ಆಮೇಲೆ ಬ್ಲೌಸು ಈ ಥರ ಬಂದೈತಿ. ಇದು ಅಪೋಸಿಟ್ ಕಲರ್ ಐತಲ್ಲ, ಇದ್ರೊಳಗೆ ಡಿಸೈನ್ ಚಲೋ ಬರ್ತೈತಿ. ಸೊ ಹಂಗಾಗಿ ಇದಕ್ಕೊಂದು ಸ್ವಲ್ಪ ಮಾರ್ಕಿಂಗ್ ಮಾಡ್ಕೊಂಡು ಬಿಡ್ತೀನಿ. ಮಾರ್ಕಿಂಗ್ ಮಾಡಿದ್ರೆ ಫ್ರೇಮಿಗೆ ನಾವು ಅಟ್ಯಾಚ್ ಮಾಡೋಕೆ ಈಸಿ ಆಗ್ತೈತಿ. ಆಮೇಲೆ ಇದು ಅರ್ಜೆಂಟ್ ಒಂದು ಕೊಡೋದೈತಿ, ಹಾಗಾಗಿ ಆಮೇಲೆ ಕರೆಂಟ್ ಬರೋದು ಹೋಗೋದು ಬರೋದು ಹೋಗೋದು ಮಾಡಕತ್ತವು ಮಳೆ ಸಂಬಂಧ. ನೋಡಬೇಕು ಯಾವಾಗ ಕೊಡೋದಾಗ್ತದೆ ಅಂತೇಳಿ. ಅವರು ಬೇರೆ ಸ್ಯಾರಿ ತೊಗೊಂಡು ಬಂದಿಲ್ಲ, ನಮ್ಗೆ ನಾಳೆನೇ ಬೇಕು ಅಂತ ಹೇಳಕತ್ತಾರ. ನೋಡೋಣ, ಟ್ರೈ ಮಾಡೋಣ, ಕೊಡೋಕ್ಕಾಗುತ್ತಾ ಇಲ್ಲ ಅಂತ. ಈ ಥರ ನಾವು ಸ್ಲೀವಿಗೆ ಮಾರ್ಕ್ ಮಾಡ್ಕೊಳಕತ್ತೀನಿ. ಇದರೊಳಗೇನು ಜಾಸ್ತಿ ಮಾರ್ಕಿಂಗ್ ಇರೋದಿಲ್ಲ, ನೆಕ್ಕಿಗಾಗಲಿ ಸ್ಲೀವಿಗಾಗಲಿ ಆರಿ ವರ್ಕ್ ಗತೆ. ಸಿಂಪಲ್ಲಾಗಿ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಮತ್ತು ಎಲ್ಲಿಗೆ ಎಂಡ್ ಮಾಡಬೇಕು ಇದನ್ನೊಂದು ಕ್ಲಿಯರಾಗಿ ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ವಿ ಅಂದರೆ ಈಸಿಯಾಗಿ ನಾವು ಎಂಬ್ರಾಯ್ಡ್ರಿ ಹಾಕ್ಬೋದು. ಈಗ ಎಂಬ್ರಾಯ್ಡ್ರಿ ಸ್ಟಾರ್ಟ್ ಆಗೈತಿ ನೋಡಿರಿ. ಇದ್ರದ್ದು ಪೂರ್ತಿ ಕಂಪ್ಲೀಟ್ ವಿಡಿಯೋ ನಾನು ಬೇರೆ ವಿಡಿಯೋ ಒಳಗೆ ಹಾಕ್ತೀನಿ, ಇದ್ರೊಳಗೆ ಮರ್ಜ್ ಮಾಡೋದಿಲ್ಲ. ಬಿಸಿಲು ಮಳೆ ಬರೋದ್ರ ಸಂಬಂಧ ಬಟ್ಟೆ ಹೊರಗಿಡ್ದು ಒಳಗಿಡ್ದು ಆಗಕತ್ತೈತಿ. ಇವ್ರದಷ್ಟು ಅರ್ಬಿ ಆರಿದ್ರೆ ಸಾಕು ಅನ್ಸೈತಿ ನನಗಾದರೂ. ಬಟ್ಟೆ ಆರ್ಲಾರ್ದು ಒಂದು ದೊಡ್ಡ ಟೆನ್ಷನ್ ಮಳೆಗಾಲದೊಳಗೆ.
ಆರಿ ವರ್ಕ್ ಒಳಗಾಗಲಿ.
Embtoidery ಒಳಗಾಗಲಿ ನಾವು ಸ್ಲೀವಿಗೆ ಅಟ್ಯಾಚ್ ಮಾಡುವಾಗ ಅಥವಾ ಆರಿ ವರ್ಕ್ನಾಗ ಬ್ಯಾಕ್ ಸೈಡೂ ಮಾಡ್ತಾರೆ, ನಾವು ಸ್ಲೀವಿಗೆ ಅಷ್ಟೇ ಈ ಥರ ಬಟ್ಟೆ ಅಟ್ಯಾಚ್ ಮಾಡ್ತೀವಿ, ಒಂದು ವೇಸ್ಟ್ ಬಟ್ಟೆನ. ಯಾಕಂದ್ರೆ ಬಾರ್ಡರಿಂದನೇ ನಾವೀಗ ಡಿಸೈನ್ ಸ್ಟಾರ್ಟ್ ಮಾಡಬೇಕು. ಬಾರ್ಡರ್ ಮೇಲಾದ್ರೆ ಹಾಕುವಂಥ ನೆಸೆಸರಿ ಬರೋದಿಲ್ಲ. ಈಗ ನಂದು ಫ್ರಂಟ್ ಮತ್ತು ಬ್ಯಾಕ್ ಡಿಸೈನ್ ಕಂಪ್ಲೀಟ್ ಆಗೈತಿ. ಈಗೇನು ಪೆನ್ಸಿಲ್ ಮಾರ್ಕ್ ಮಾಡಿನಲ್ಲ, ಅಲ್ಲಿಗೆ ಅವ್ರದ್ದು ರಿಯಲ್ ನೆಕ್ ಬರುತ್ತೆ. ಇದೆಲ್ಲ ಸ್ಟಿಚಿಂಗ್ ಒಳಗೆ ಹೋಗ್ತೈತಿ. ಹಾಗಾಗಿ ಆ ಸೈಡ್ ನಾನು ಫ್ಲವರ್ ಹಾಕಿಲ್ಲ, ನಾನು ಸ್ಟಿಚ್ ಮಾಡೋದ್ರಿಂದ ಅದೇನು ಪ್ರಾಬ್ಲಮ್ ಆಗಂಗಿಲ್ಲ ಅಂತೇಳಿ ಫ್ರಂಟ್ ಬ್ಯಾಕು ಕಂಪ್ಲೀಟ್ ಮಾಡಿ ಈಗ ನಾನು ಸ್ಲೀವ್ಗೆ ಇದು ಮಾಡಕತ್ತೀನಿ. ಈ ಡಿಸೈನು ಫ್ರಂಟ್ ಬ್ಯಾಕು ಸಿಂಪಲ್ ಬರ್ತೈತಿ.
ಸ್ಲೀವು ಹೆವಿಯಾಗಿ ಡಿಸೈನ್ ಬಂದೈತಿ ಇದು. ಇದನ್ನ ಸೆಲೆಕ್ಟ್ ಮಾಡಿದ್ರು ಅವರು. ಅದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡೀನಿ. ಈಗ ದೊಡ್ಡ ದೊಡ್ಡ ಸ್ಟಿಚ್ ಹಾಕಿರ್ತೀನಿ. ಡಿಸೈನ್ ಆದಮೇಲೆ ಇದನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು ಅಂಥೇಳಿ. ಇಲ್ಲಿ ನಂದು ಮಷೀನೆಲ್ಲ ಶಿಫ್ಟ್ ಆಗಿಬಿಡ್ತು ಬೇರೆ ಜಾಗಕ್ಕೆ. ಯಾಕಂದ್ರೆ ಅವ್ರದ್ದು ಬಿತ್ತಕ್ಕೆಲ್ಲ ಸ್ವಲ್ಪ ಶೀಟ್ಸ್ ಎಲ್ಲ ತೊಗೊಂಡು ಬಂದಿದ್ರು, ಅವನ್ನೆಲ್ಲ ಅಲ್ಲಿ ಇಡ್ಬೇಕಂತೇಳಿ ನನ್ನ ಮಷೀನ್ ಈ ಕಡೆ ಇಟ್ಬಿಟ್ರು. ನಾಳೆ ನೋಡಿದರೆ ಅರ್ಜೆಂಟ್ ಬ್ಲೌಸ್ ಕೊಡೋದೈತೆ ಬಂದು, ನೋಡಬೇಕು ಎಲ್ಲಿಗೆ ಇಡೋದಾಗ್ತೈತಿ ಮಷೀನ್ ಅಂತೇಳಿ. ಮತ್ತು ಬೇರೆ ಕಡೆ ಶಿಫ್ಟ್ ಮಾಡಿದರೆ ಕರೆಕ್ಟಾಗಿ ಬೆಳಕು ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಮಷೀನ್ ಇಡುವಷ್ಟು ಜಾಗ ಆದ್ರೆ ಸಾಕಾಗೈತಿ. ನೋಡೋಣ, ಎಲ್ಲ ಕಣ್ಣಿಗೆ ಕಂಡಿದ್ದೆಲ್ಲ ಆರ್ಡರ್ ಮಾಡ್ತೀಯ ಅಂತ ಬೈತಾರೆ ನನ್ಗಾರ. ಅದು ಇದು ಬೇಕಾ ಆಗ್ತತಿ ವಸ್ತುಗಳು. ಹಾಗಾಗಿ ನಾನು ಆರ್ಡರ್ ಮಾಡಿ ಮಾಡಿ ಮನೆಯೆಲ್ಲ ತುಂಬಿಸ್ಬಿಟ್ಟಿನಿ.
ಇಳಿದಿದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಬೈಗಳ ಫ್ರೀ. ಆನ್ಲೈನ್ ಆರ್ಡರ್ ಮಾಡಿದ್ರೆ ಮನೆಯೊಳಗೆ ಬೈಗಳ ಫ್ರೀ ಬರ್ತೈತಿ.
Congratulation brother. ಹಬ್ಬ.
ಚೀಲ ಇಟ್ಮೇಲೆ ನೋಡಬೇಕು ಜಾಗ ಎಲ್ಲಾಗತ್ತಂತೇಳಿ ನೋಡಿ ಇಡಬೇಕು. ಇದು ಐರನ್ ಟೇಬಲ್ ಎಲ್ಲನೂ ತೆಗೆದು ಬಟ್ಟೆ ಎಲ್ಲ ತೆಗೆದು ಅದ್ರ ಮೇಲೆ ಅದು ಮಡ್ಚಕ್ಕೆ ಬರ್ತೈತೆ, ಅದು ಫೋಲ್ಡಬಲ್ ಐತಿ, ಅದಕ್ಕೆ ಫೋಲ್ಡ್ ಮಾಡಿ ಇಟ್ಬಿಟ್ಟೆ. ಸದ್ಯಕ್ಕೆ ಯಾವುದೋ ಪ್ರೀ ಪ್ಲೇಟಿಂಗ್ದು ಆರ್ಡರ್ ಇರಲಿಲ್ಲ ನನಗೆ, ಸ್ಟಿಚ್ ಮಾಡೋದು ಮತ್ತು ಎಂಬ್ರಾಯ್ಡ್ರಿ ಅಷ್ಟೇ ಇತ್ತು. ಹಾಗಾಗಿ ಏನಾರ ಒಂದು ತಲೆ ಓಡಿಸಿ ಮಾಡಬೇಕಾಗ್ತದಲ್ಲ, ಅದಕ್ಕೆ ಜಾಗ ಆಗಲ್ಲ ಅಂತೇಳಿ ಅದನ್ನು ಮಡಚಿಟ್ಬಿಟ್ಟೆ. ಇವು ಚೀಲ ಎಲ್ಲ ಒಂದು ವೀಕೆಲ್ಲ ಬೇಕಾಗ್ತೈತಿ ಖಾಲಿ ಆಗಕ್ಕೆ. ಸೊ ಅಲ್ಲಿ ಮಟ್ಟ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ. ಇದು Nirmsl seeds ಅಂತೇಳಿ, ಇದು ಮಹಾರಾಷ್ಟ್ರದೇನೋ ಕಂಪ್ನಿ, ಅದ್ರ ಬಗ್ಗೆ ಕರೆಕ್ಟಾಗಿ ಐಡಿಯಾ ಇಲ್ಲ ನನಗೆ. ವರ್ಷವೂ ಇದು ಶೀಡ್ಸ ನಾವು ಬಿತ್ತಿರ್ತೀವಿ, ಹಾಗಾಗಿ ಅದನ್ನು ತೊಗೊಂಡು ಬಂದಾರ ಅವರು. ನೋಡ್ಬೇಕು ಎಷ್ಟು ದಿನಕ್ಕೆ ಖಾಲಿ ಆಗ್ತೈತಿ, ಯಾವಾಗ ನಮ್ದು ಜಾಗ ನಮಗೆ ಸಿಗುತ್ತೆ ಅಂಥೇಳಿ ಕಾದು ಕಾದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಬಾಯ್.